ಮೂರು ದಿನಗಳ ಹಿಂದೆ ಆಡು ಹಗಲೇ ಬಿ ಫಾರ್ಮಸಿ ಓದ್ತಿದ್ದಂತ ವಿದ್ಯಾರ್ಥಿನಿಯನ್ನ ಅತ್ಯಂತ ಬರ್ಬರವಾಗಿ ಪಾಗಲ್ ಪ್ರೇಮಿಯೋರ್ವ ಇರಿದು ಕೊಲೆ ಮಾಡಿದಂತ ಘಟನೆ ಇಡೀ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿತ್ತು. ಇದೀಗ ಆ ಒಂದು ಕಿರಾತಕನಿಗೆ ಕಠಿಣವಾದಂತ ಶಿಕ್ಷೆಯನ್ನ, ಅಂದ್ರೆ ಮರಣದಂಡನೆಯನ್ನ ವಿಧಿಸಬೇಕು ಅಂತ ಹೇಳಿ ಇಂದು ಶ್ರೀರಾಂಪುರದ ಸ್ವತಂತ್ರ ಪಾಳ್ಯದಲ್ಲಿ ಇಲ್ಲಿನ ಎಲ್ಲ ಸಾರ್ವಜನಿಕರು ಶ್ರೀರಾಂಪುರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಮೆರವಣಿಗೆಯನ್ನ ನಡೆಸಿ ಈ ಪಾಪಿ ವಿಘ್ನೇಶನಿಗೆ, ವಿಘ್ನೇಶ ಅಲಿಯಾ ಸಂಜಯ್ಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತೇಳಿ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದರು. ಈ ಒಂದು ಶ್ರೀರಾಂಪುರದ ಪ್ರಮುಖ ರಸ್ತೆಗಳಲ್ಲಿ ಯಾಮಿನಿ ಪ್ರಿಯಾಳ ಭಾವಚಿತ್ರವನ್ನ ಇರಿಸಿಕೊಂಡು ಯಾಮಿನಿ ಪ್ರಿಯ ಎಲ್ಲರೊಂದಿಗೂ ಕೂಡ ಅತ್ಯಂತ ಸ್ನೇಹಮಯವಾಗಿ ಎಲ್ಲರೊಂದಿಗೆ ಸಹೋದರಿಯಾಗಿ ಬೆಳೆದಿದ್ದಂತ ಯಾಮಿನಿ ಪ್ರಿಯಾಳನ್ನ ಕಳೆದುಕೊಂಡಂತ ಈ ಒಂದು ಬಡಾವಣೆ ಇದೀಗ ಬಡವಾಗಿದೆ. ಆಕೆಯ ನೆನಪಿನಲ್ಲಿಯೇ ಆಕೆಯನ್ನ ಕೊಲೆ ಮಾಡಿದಂತಹ ಪಾಗಲ್ ಪ್ರೇಮಿ ವಿಘ್ನೇಶ ಅಲಿಯಾ ಸಂಜಯ್ನನ್ನ ಮರಣದಂಡನೆಗೆ ಗುರಿಯಾಗಿಸ್ಬೇಕು ಎನ್ನುವಂತ ಆಗ್ರಹವನ್ನ ನಾಡಿದರು. ಆರು ತಿಂಗಳ ಹಿಂದೆ ಇದೇ ವಿಘ್ನೇಶನ ವಿರುದ್ಧ ಯಾಮಿನಿ ಪ್ರಿಯಾಳ ಪೋಷಕರು ದೂರು ನೀಡಿದ್ದರು. ಆಗ ಮುಚ್ಚಳಿಕೆಯನ್ನ ಬರೆಸಿಕೊಂಡು ಇವನನ್ನ ಕಳಿಸಿದ್ರೆ ಇವನ ಕುಚೇಷ್ಟೆ ಮಾತ್ರ ನಿಂತಿರ್ಲಿಲ್ಲ. ಮಿಷನ್ ಯಾಮಿನಿ ಅಂತೇಳಿ ವಾಟ್ಸ್ಆಪ್ ಗ್ರೂಪ್ ಮಾಡಿಕೊಂಡು ಆಕೆಯ ಚಲನ ವಲನಗಳನ್ನ ಗಮನಿಸಿ ಆಕೆಯನ್ನ ಪರೀಕ್ಷಿಸಿ ಬರುವಂತ ಸಂದರ್ಭದಲ್ಲಿ ಕೊಲೆ ಮಾಡಿದ್ದಂತಹ ಈ ಪಾಪಿ ವಿಘ್ನೇಶ ಅಲಿಯಾಸ್ ಸಂಜಯ್ನನ್ನ ಈಗ ಪೊಲೀಸ್ನವರು ಬಂಧಿಸಿದ್ದಾರೆ ಮತ್ತು ಪೊಲೀಸ್ ಭಾಷೆಯಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ. ಈಗ ಈ ವಿಘ್ನೇಶನನ್ನ ಯಾವುದೇ ಕಾರಣಕ್ಕೂ ಕಾನೂನಿನ ಸಂಕೋಲೆಯಿಂದ ತಪ್ಪಿಸಿಕೊಳ್ಳದಂತೆ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ಪೊಲೀಸರ ಮೇಲಿದೆ. ಇವನನ್ನ ಮರಣದಂಡನೆಗೆ ಗುರಿಯಾಗಿಸ್ಬೇಕು ಎನ್ನುವಂತ ಆಗ್ರಹವನ್ನ ಮಾಡಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.